ನಮಸ್ಕಾರ ವೀಕ್ಷಕರೇ, ಸ್ವಾಗತ ಕನ್ನಡ ಡ್ರೈವ್ಸ್ಪಾರ್ಕ್ಗೆ. It's me Giri and ಮತ್ತೊಮ್ಮೆ ನಾವು same excon twenty twenty three ಹೇಳಿದ್ದೀವಿ. ಸೊ ಹಲವಾರು ಸ್ಟಾಲ್ಸ್ ಬಗ್ಗೆ ಆಲ್ರೆಡಿ ನಾನು ನಿಮಗೆ ಹಲವಾರು ವೀಡಿಯೋಸ್ ಹಾಕಿದ್ದೀನಿ, ಅದನ್ನು ನೋಡಿ. ಇವಾಗ ನಾವು ಇರೋದು ಯಾವ ಸ್ಟಾಲ್ ಅಂತ ನೋಡಿದ್ರೆ ಹಲವಾರು ಅಚ್ಚುಮೆಚ್ಚಿನ ಈ ಕನ್ಸ್ಟ್ರಕ್ಷನ್ಸ್ ಇಲ್ಲ ಡಿಸ್ಟ್ರಕ್ಷನ್ ಪ್ರಿಯರಿಗೆ ತುಂಬಾ ಹತ್ರದ ಇರೋ ಒಂದು ಹೆಸರು ಏನಂದರೆ J C B. Yellow colour ಅಂದರೆ ಸ್ವಲ್ಪ ಜನಕ್ಕೆ ಜೆ ಸಿ ಬಿಗೆ ಜ್ಞಾಪಕ ಬರುತ್ತೆ. ಅಲ್ಲಿ ಯಾವುದೇ ಒಂದು ಕನ್ಸ್ಟ್ರಕ್ಷನ್ ಮಿಷಿನ್ ಮಾಡಿದ್ರು ಜೆ ಸಿ ಬಿ ಅಂತಲೇ ಹೇಳ್ತಾರೆ, ಪರ್ಟಿಕ್ಯುಲರ್ ಬ್ರ್ಯಾಂಡ್ ಮಾಡ್ತಾ ಬಿಡ್ತಾರೆ. ಸೊ ಆ ಥರ ಈ ಕನ್ಸ್ಟ್ರಕ್ಷನ್ ಇಲ್ಲ ಯಾವುದೋ ಒಂದು ಬ್ಯಾಕ್ ಹೋಲ್ ಲೋಡರ್ ಆಗಲಿ, ಇಲ್ಲ ಡಿಗ್ಗಿಂಗ್ ಆಗಲಿ, ಇಲ್ಲ ಕಮರ್ಷಿಯಲ್ ಪರ್ಪಸ್ಗೆ ತುಂಬಾ ಫೇಮಸ್ ಆಗಿರುವ ಒಂದು ಜೆ ಸಿ ಬಿ ಸ್ಟಾಲಲ್ಲಿ ನಾವಿದ್ದೀವಿ. ಸೊ ಇಲ್ಲಿ ತುಂಬ ಕ್ರೌಡ್ ಇರೋದಕ್ಕೆ ನಾವು ಹೊರಡೋಗಿ ಈಚ್ ಆ್ಯಂಡ್ ಎವ್ರಿ ಮಿಷನ್ಸ್ ಬಗ್ಗೆ ನಾನು ನಿಮ್ಗೆ ಹೇಳೋಕ್ಕಾಗಲ್ಲ. ಬಟ್ ಅವ್ರು ಮೇಯ್ನಾಗಿ ಡಿಸ್ಪ್ಲೇಲಿ ಇಕ್ಕಿರೋ ಸ್ವಲ್ಪ ಸ್ಪಿನ್ನಿಂಗ್ ಮಿಷನ್ಸ್ ಬಗ್ಗೆ ನೀವು ಇಲ್ಲಿ ನೋಡ್ಬೋದು. ಸೊ ಸೇಮ್ ನಾನು ಆಲ್ರೆಡಿ ಹೇಳಿದ ಥರ ಜೆ ಸಿ ಬಿಗೆ ಅವ್ರದ್ದು ಇನಿಷಿಯಲಿಂದ ಇವಾಗ ತನಕ ಅವರು ಎಷ್ಟು ಮಾಡ್ರನೈಸ್ ಮಾಡಿದ್ದಾರೆ ಅವರ ಮಷಿನರೀಸ್ ಆ್ಯಂಡ್ ಎಕ್ವಿಪ್ಮೆಂಟ್ಸ್ನ ಅಂತ ನೀವು ನೋಡ್ಬೋದು. ಇನಿಷಿಯಲ್ ಆಗಿ ರೋಡ್ ರೋಲನ್ನು ನಾನು ಆಲ್ರೆಡಿ ಹೇಳಿದ ಥರ ಬರೀ ಎರಡು ಒಂದು ರೌಂಡ್ ಡ್ರಮ್ ಮೆಟೀರಿಯಲ್ಸ್ ಇತ್ತು. ಬಟ್ ಇವಾಗ ಒಂದು ಎಸ್ಕವೇಷನ್ಗೆ ನೀವು ನೋಡಿದ್ರೆ ಆಪ್ರೇಟರ್ಗೂ ಸ್ವಲ್ಪ ಅವ್ರು ಗಮನ ಕೊಟ್ಟು ಅವ್ರಿಗೆ ಬೇಕಾಗಿರೋ ಕನ್ವೀನಿಯನ್ಸಿಗೆ ಒಂದೆಲ್ಲ ಹೈಡ್ರಾಲಿಕ್ ಸಸ್ಪೆನ್ಷನ್ಸ್ ಎಲ್ಲ ಕೊಟ್ಟು ಪ್ಲಸ್ ಎ ಸಿ ಕ್ಯಾಬಿನ್ಸು ಇವಾಗ ಪ್ರೊವೈಡ್ ಮಾಡ್ತಾ ಇದ್ದಾರೆ. ಸೊ ಇದರಲ್ಲಿ ಅವ್ರು ಮಾಡಿರೋ ಇನ್ನೊಂದು ಸ್ವಲ್ಪ ವಿಶೇಷವಾಗಿರೋ ಒಂದು ಶೋಕೇಶಲ್ಲಿ ಏನು ಮಾಡ್ತಾ ಇರೋದಂದರೆ, ಕಮರ್ಷಿಯಲ್ ಅಂದರೆ ಇವಾಗ ಎಲ್ಲನೂ ದೊಡ್ಡ ರೀತಿಯಾಗಿ ಕಮರ್ಷಿಯಲ್ ಪರ್ಪಸ್ಗೆ ಬಂದಿದೆ. ಸೊ ಅದರಲ್ಲಿ ಎರಡು ಕಮರ್ಷಿಯಲ್ ಮೆಷಿನ್ ನಂಗೆ ತುಂಬಾ ಒಂಥರ ಆಶ್ಚರ್ಯ ಆಯಿತು. ಯಾಕಂದರೆ ನೀವು ಅಲ್ಲಿ ನೋಡ್ತಾ ಇರೋದು ಬಂದ್ಬಿಟ್ಟು ಒಂದು ವೆಯ್ಟ್ ಲಿಫ್ಟರ್. ಸೊ ಅದು ಬಂದು ನಿಮಗೆ ಸೆವೆನ್ ಮೀಟರ್ಸ್ ತನಕ ಫೋರ್ ಟನ್ ವೆಯ್ಟ್ನ ಲಿಫ್ಟ್ ಮಾಡುತ್ತೆ. ಅದೇ ಥರ ನೀವು ಇಲ್ಲಿ ನೋಡ್ತಾರ ಈ ಮಿಷಿನ್ ನೋಡಿದ್ರೆ ನಿಮಗೆ ಏಯ್ಟೀನ್ ಮೀಟರ್ಸ್ ತನಕ ಫೋರ್ ಟನ್ ವೆಯ್ಟ್ನ ಲಿಫ್ಟ್ ಮಾಡುತ್ತೆ. ಸೊ ಇವಾಗ ಅದು ಏಯ್ಟೀನ್ ಮೀಟರ್ಸ್ ಟಚ್ ಮಾಡಿಕ್ಕಿದ್ರೆ ಅಷ್ಟು ದೂರಕ್ಕೆ ನಿಮಗೆ ಆ ಫೋರ್ ಟನ್ ವೆಯ್ಟ್ನ ಯಾವುದೇ ಒಂಥರ ತೊಂದರೆ ಇಲ್ಲದೆ with hydraulic suspension easy handling. ನಾವು ಇಲ್ಲಿ ನೋಡಿರೋ ಹಲವಾರು ಮೆಷಿನ್ಸಲ್ಲಿ ನಾನು ಸ್ವಲ್ಪ ಕಡೆ ಎಕ್ಸ್ಪೀರಿಯನ್ಸ್ ಮಾಡೋಕ್ಕೂ ಆಯಿತು. ತುಂಬಾ ಇಷ್ಟು ದೊಡ್ಡ ಮಿಷಿನ್ನ ನಾವು ನಾರ್ಮಲಾಗಿ ಒಂದು ಕಾರ್ಕ್ಕಿಂತ ಈಸಿಯಾಗಿ ಓಡಿಸೋ ಥರ ಅವರು ಹೊರಗಡೆ ಇರೋ ಕಂಟ್ರೋಲ್ ಪ್ಯಾನಲ್ ಆಗಲಿ, ಇಲ್ಲ ಅದನ್ನ ಆಪ್ರೇಟ್ ಮಾಡಬೇಕಾಗಿರೋ ಲಿವರ್ಸ್ ಆಗಲಿ ಅಷ್ಟು ಈಸಿಯಾಗಿ ಕೊಟ್ಟಿದ್ದಾರೆ. ಅದು ನೋಡೋಕೆ ನಮ್ಗೆ ಇಷ್ಟು ಮಿಷಿನ್ ದೊಡ್ಡದಾಗಿರ್ಬೋದು, ಬಟ್ ಅದನ್ನ ಆಪ್ರೇಟ್ ಮಾಡೋದು ತುಂಬಾ ಈಸಿ. ಸೊ ಇನ್ನೂ ಹತ್ರದಲ್ಲೇ ಹಿಂದೆ ನೀವು ನೋಡ್ಬೋದು ಬ್ಯಾಂಡ್ ಸ್ಟಾರ್ಟ್ ಮಾಡ್ತಾಯಿದ್ದಾರೆ. ಸೊ ಅದಕ್ಕೆ ನಾನು ಇಂಡಿವಿಜುವಲಾಗಿ ಎಲ್ಲ ಮಿಷಿನ್ ಬಗ್ಗೆ ಹೇಳ್ತಾ ಇಲ್ಲ, ಬಟ್ ಯಾವ್ದಾರ ಒಂದು ಪರ್ಟಿಕ್ಯುಲರ್ ಮಿಷಿನ್ ಬಗ್ಗೆ ನೀವು ಕೇಳಿದರೆ ಅದು ಡೀಟೇಲ್ಸ್ ಬೇಕಂದರೆ ಖಂಡಿತ ನನ್ನ ಹತ್ರ ಕಮೆಂಟ್ ಸೆಕ್ಷನಲ್ಲಿ ಶೇರ್ ಮಾಡಿ, ನಾನು ಜೆ ಸಿ ಬಿ ಕಾಂಟ್ಯಾಕ್ಟ್ ಮಾಡಿ ನಿಮಗೆ ಬೇಕಾಗಿರೋ ಡೀಟೇಲ್ಸ್ನ ನಾನು ನಿಮಗೆ ರಿಪ್ಲೈ ಮಾಡ್ತೀನಿ. ಸೊ ಅದೇ ಥರ ನಿಮಗೆ ಆ ಕಡೆ ಬಂದ್ಬಿಟ್ಟು ಒಂದು ಹೈಡ್ರಾಲಿಕ್ ಫಂಕ್ಷನಲ್ ಡೀಸೆಲ್ ಹೈಡ್ರಾಲಿಕ್ ಫ್ಯೂಯಲಲ್ಲಿ ಓಡೋ ಮಷೀನಲ್ಲಿ ಇಕ್ಕಿದ್ದಾರೆ. ಪ್ಲಸ್ ಈ ಕಡೆ ನಿಮಗೆ ಹೆವಿ ಕಮರ್ಷಿಯಲ್ ಪರ್ಪಸ್ಗೆ ಹೆಂಗೆ ಒಂದು ಶೋಕೇಸ್ ಮಾಡಿದಾರೋ ಅದೇ ಥರ ಇಲ್ಲಿ ನೀವು ನೋಡ್ತಾ ಇರೋದೆಲ್ಲ ಬಂದ್ಬಿಟ್ಟು ಮಿನಿ ಮಿಷಿನರೀಸು ಇಲ್ಲಿ ಮಾಡಿದ್ದಾರೆ. ಒಂದು ಮಿನಿ ಡಿಗ್ಗರ್ ಇದೆ, plus mini multipurpose fork lifts ಇದೆ. ಅದೇ ಥರ ನಿಮಗೆ ಬಂದ್ಬಿಟ್ಟು ಒಂದು four into four timber lift machines ಇಲ್ಲಿ ನಿಮ್ಗೆ ಕೊಟ್ಟಿದ್ದಾರೆ. ಪ್ಲಸ್ ನನಗೆ ತುಂಬಾ ಇಲ್ಲಿ ಇಷ್ಟ ಆಗಿದ್ದು ಬಂದ್ಬಿಟ್ಟು ಆ ಚಿಕ್ಕ ಎಕ್ಸ್ಕವೇಟರ್ ನನಗೆ ತುಂಬಾ ಇಷ್ಟ ಆಯಿತು. ಸೊ ಇಲ್ಲಿ ನೋಡಿದ್ರೆ ನೋಡ್ಬೋದು ಒಂದು ಮೆಷಿನ ಬಂದ್ಬಿಟ್ಟು ನಿಮ್ಗೆ ಸ್ಟಾರ್ಟ್ ಮಾಡಿದ್ದಾರೆ ಜಸ್ಟ್ ಎಕ್ಸ್ಪೀರಿಯನ್ಸ್ ಮಾಡೋಕ್ಕೆ. ಸೊ ನಿಮ್ಗೊಂದು ಚಿಕ್ಕ ಶೋ ಥರ ಇಲ್ಲಿ ನಡೆಯುತ್ತೆ. Please watch the show.
ಸೊ ಈ ವಿಡಿಯೋನ ಮರೀದೆ ಲೈಕ್ ಮಾಡಿ, ಶೇರ್ ಮಾಡಿ, ಕನ್ನಡ ಡ್ರೈವ್ ಸ್ಪಾರ್ಕ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. It's me Giri signing off Kannada DriveSpark. ಮತ್ತೊಮ್ಮೆ ಇನ್ನೊಂದು ವಿಡಿಯೋಲಿ ಸಿಗೋಣ. Until then stay safe and drive safe.